ನಮಸ್ಕಾರ. ಭಗವದ್ಗೀತೆಯ ಆರನೇ ಅಧ್ಯಾಯದ ಮುಖ್ಯ ತಿರುವು ಏನಂದ್ರೆ, ಪ್ರತಿದಿನವೂ ನಾವು ನಮ್ಮನ್ನು ನಾವು ಸುಧಾರಿಸಿಕೊಳ್ಳಬೇಕು. ಪ್ರತಿದಿನವೂ ನಾವು ನಮ್ಮನ್ನ ನಾವು ಅಭಿವೃದ್ಧಿ ಮಾಡಿಕೊಳ್ಬೇಕು ಅನ್ನೋದೇ ಆ ಅಧ್ಯಾಯದ ಮುಖ್ಯ ಅಂಶ. ಪ್ರತಿದಿನವೂ ನಾವು ಚಿಕ್ಕ ಚಿಕ್ಕದಾದ ಒಂದು ಅಭಿವೃದ್ಧಿಯನ್ನ ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ಬೇಕಾಗ್ತದೆ. ನಮ್ಮಲ್ಲಿರ್ತಕ್ಕಂಥ ಕೊರತೆಗಳನ್ನ, ನ್ಯೂನತೆಗಳನ್ನ ಅಥವಾ ನಮ್ಮ ಏನ್ ಕೆಟ್ಟತನ ಅದ ಅಂಥದ್ದನ್ನ ನಾವು ಮೊದಲು ಗುರುತಿಸ್ಬೇಕು. ಇದು ನನ್ನ ಕೊರತೆ, ಇದು ನನ್ನ ನ್ಯೂನತೆ, ಇದು ನನ್ನ ಸರಿ ಇಲ್ಲದ್ದು ಅನ್ನೋದನ್ನ ನಾವು ಗುರುತಿಸ್ತೇವಂದ್ರ ಅದನ್ನ ಸರಿ ಮಾಡಿಕೊಳ್ಳುವತ್ತ ನಾವು ಸಾಗ್ಲಿಕ್ಕೆ ದಾರಿ ಸಿಗ್ತವ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವೆಲ್ಲರೂ ನಮ್ಮ ನ್ಯೂನತೆಗಳನ್ನ ನಾವು ನೋಡ್ತಾ ಇಲ್ಲ, ಇತರರ ನ್ಯೂನತೆಗಳನ್ನ ನೋಡ್ತಾ ಇದ್ದೀವಿ. ಇತರರ ನ್ಯೂನತೆಗಳನ್ನ ನೋಡೋದ್ರಿಂದಾಗಿ ನಮ್ಮ ನ್ಯೂನತೆಗಳು ನೀಗ್ತಾ ಇಲ್ಲ, ಅವು ಇನ್ನೂ ಹೆಚ್ಚಾಗಕತ್ತಾವ. ಬೇರೆಯವರ ತಪ್ಪುಗಳನ್ನ ನಾವು ಎತ್ತಿ ತೋರಿಸ್ತೀವಿ, ಬೇರೆಯವರ ತಪ್ಪುಗಳನ್ನ ತಿದ್ದಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ನಮ್ಮ ತಪ್ಪುಗಳನ್ನ ನಾವು ಗೊತ್ತು ಗುರುತಿಸ್ಲಿಕ್ಕೆ ತಯಾರಿಲ್ಲ. ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳಕ್ ನಾವೆಲ್ಲ ಹೆಂಗ್ ಸಾಧ್ಯ? ಸಾಧ್ಯ ಇಲ್ಲ ಅದು. ಅದನ್ನೇ ಭಗವದ್ಗೀತೆ ನಮ್ಗೆ ಮಾರ್ಗದರ್ಶನ ಮಾಡ್ತಾ ಇದೆ. ನಮ್ಮ ಜೀವನದಲ್ಲಿ ನಾವು ಪರಿಪೂರ್ಣರಾಗಬೇಕು ಅಂತಂದ್ರೆ, ನಮ್ಮ ಜೀವನದಲ್ಲಿ ನಾವು ಉತ್ತಮ ಜೀವನವನ್ನು ಪಡಿಬೇಕು ಅಂತಂದ್ರೆ, ನಮ್ಮಲ್ಲಿನ ನ್ಯೂನತೆಗಳನ್ನ, ನಮ್ಮಲ್ಲಿನ ಕೊರತೆಗಳನ್ನ ನಾವು ನೀಗಿಸಿಕೊಳ್ಳಲೇಬೇಕು. ಅವಾಗ ಮಾತ್ರ ನಾವು ಉತ್ತಮರಾಗ್ತೀವಿ. ಆ ಕೊರತೆಗಳನ್ನ ಗುರುತಿಸುವ ಕಲೆಯನ್ನ ಮೊದಲು ನಾವು ಕಲಿಬೇಕಾಗ್ತದೆ. ನಮ್ಮ ದೃಷ್ಟಿಕೋನ ಪೂರ್ತಿ ಹೊರಗಡೆನೆ ಅದ. ಇವಾಗ ಅವ್ರ ತಪ್ಪು, ಅವ್ರ ಹಿಂಗಾರ ಇವ್ರ ಹಿಂಗಾರ ಅಂತೇಳಿ ನೇರವಾಗಿನೂ ಅವ್ರಿಗೂ ಹೇಳೋದಿಲ್ಲ ನಾವು. ಅವ್ರ ಬಗ್ಗೆ ಮತ್ತೊಬ್ರ ಜೊತೆ ಮಾತಾಡ್ತಿರ್ತೀವಿ. ಈ ರೀತಿಯಾದಂಥ ಒಂದು ಮನೋಭಾವ ನಮ್ದಾಗ್ಬಿಟ್ಟು ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಾವಿಬ್ಬರು ಮಾತಾಡ್ತಿರ್ತೀವಿ, ಅವ್ರಿಗರ ಹೇಳಕ್ ಅವ್ರ ತಿದ್ಕೊಂತಾರ, ಹಂಗನೂ ಇಲ್ಲ ನಮ್ಮಲ್ಲಿ. ಬರೇ ನಮ್ಮ ಸಮಯವನ್ನ ವ್ಯರ್ಥ ಮಾಡೋ ಸಲುವಾಗಿ ನಾವು ಇತರರ ವಿಷಯಗಳನ್ನ ಮಾತಾಡಿ ಸಮಯ ಕಳೀತಾ ಇದ್ದೀವಿ. ಅದರಿಂದ ಅವ್ರಿಗೂ ಲಾಭ ಇಲ್ಲ, ನಮಗೂ ಲಾಭ ಇಲ್ಲ.
ಮತ್ ಇನ್ನೊಂದು ಗಮನಿಸ್ಬೇಕಾದಂತ ಒಂದು ಮುಖ್ಯವಾದ ವಿಚಾರ ಏನಂತಂದ್ರೆ, ಯಾರಾದ್ರೂ ನಮ್ಮ ತಪ್ಪುಗಳನ್ನ ಎತ್ತಿ ತೋರಿಸಿದ್ರು ಅಂದ್ರೆ ನಾವು ಅವರ ಮೇಲೆ ಕೋಪಿಸ್ಕೊಂಡ್ ಕೋಪಿಸ್ಕೊಳ್ತೀವಿ, ಸಿಟ್ ಮಾಡ್ಕೊಂತೀವಿ. ಸಿಟ್ ಮಾಡೋಕ್ಕೂ ಅವಶ್ಯಕತೆನೇ ಇಲ್ಲ. ಅವ್ರಿಗೆ ಧನ್ಯವಾದ ಹೇಳಕ್ಕಾದಂಥ ಸಂದರ್ಭ ಅದು. ಧನ್ಯವಾದ ಹೇಳೋದ್ ಬಿಟ್ಟು ಅವ್ರ ಮೇಲೆ ನಾವು ಸಿಟ್ ಮಾಡ್ಕೊಂತೀವಿ ಅಂತಂದ್ರೆ ನಮ್ಮಷ್ಟು ಮೂರ್ಖರೇ ಯಾರು ಇಲ್ಲ ಅಂತಪ್ಪ. ಯಾಕಂದ್ರೆ ನಮ್ಮ ತಪ್ಪುಗಳನ್ನ ತಮ್ಮ ಸಮಯ ನೀಡಿ ಅವ್ರು ಗುರುತಿಸ್ಯಾರ, ಅದನ್ನ ಹೇಳಕತ್ತಾರ, ಅದನ್ನ ನಾವು ತಿಳ್ಕೊಬೇಕು, ಅರ್ಥ ಮಾಡ್ಕೋಬೇಕು. ಸರಿ ಇತ್ತು ಅವ್ರು ಹೇಳಿದ್ದು ಸರಿ ಇತ್ತು ಅಂತಂದ್ರ ತಿದ್ಕೊಂಡು ನಡೀಬೇಕು. ಅಂದ್ರ ನಾನು ಮತ್ತಷ್ಟು ಪರ್ಫೆಕ್ಟ್ ಆಗ್ತೀನಿ, ಮತ್ತಷ್ಟು ಉನ್ನತ ಮಟ್ಟಕ್ಕೆ ನನ್ನ ವ್ಯಕ್ತಿತ್ವವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆತ. ಅದನ್ನ ನಾನು ಮಾಡೋದಿಲ್ಲ. ನಾವು ಕೂಡ ಬೇರೆಯವ್ರಿಗೆ ತಪ್ಪನ್ನ ತಿಳಿಸಿದಾಗ ಅವರು ಕೂಡ ತಮ್ಮ ಮೇಲೆ ಸಿಟ್ಟಾಗ್ತಾರಂತೇಳಿ ನಾವು ಮತ್ತೊಬ್ಬರ ಹತ್ರ, ಮೂರನೇ ವ್ಯಕ್ತಿ ಹತ್ರ ಮಾತಾಡ್ತಿರ್ತೀವಿ. ಅದರಿಂದ ಅವ್ರಿಗೂ ಲಾಭ ಇಲ್ಲ, ನಮಗೂ ಲಾಭ ಇಲ್ಲ. ಇನ್ನು ಕೆಲವೊಂದು ಸಂಬಂಧಗಳಲ್ಲಿ ಆತ್ಮೀಯರು ಇರ್ತಾರ, ಅವರು ಕೂಡ ಸೂಕ್ಷ್ಮ ತಿಳಿಸಳಕ್ ನೋಡ್ತಿರ್ತಾರ, ಅವುಗಳು ಕೂಡ ನಾವು ಅರ್ಥ ಮಾಡ್ಕೋತೇವೆ. ಅವ್ರು ಒಂದಿಷ್ಟು ಪ್ರಯತ್ನ ಮಾಡತ್ತಿರ್ತಾರ, ನಮ್ಮ ತಪ್ಪುಗಳನ್ನ ತಿದ್ಕೊ ತಿದ್ಕೊ ಅಂತ ಹೇಳ್ತಿರ್ತಾರ. ಆಮೇಲೆ ದಿನಾಲೂ ಪ್ರತಿ ದಿನಾನೂ ನಾವು ಒಂದಿಷ್ಟು ನಮ್ಮಲ್ಲಿ ನಾವು ಸುಧಾರಣೆ ಮಾಡ್ಕೊಂತ ಹೋಗ್ಬೇಕಾಗ್ತೈತೆ. ಪ್ರತಿ ದಿನಾನೂ ನಾವು ಅದೇ ಮನುಷ್ಯ ಆಗಿ ಉಳಿಯಬೇಕಾಗಿಲ್ಲ. ನಾವು ಹುಟ್ಟಿನಿಂದ ಸಾವಿನವರೆಗೂ ಈ ದೇಹದಲ್ಲಿ ಹೆಂಗ ಬದಲಾವಣೆ ಪ್ರತಿ ದಿನಾನೂ ಆಗ್ತಿರ್ತದ್ರ, ಹಂಗ ನಮ್ಮ ಮನಸ್ಥಿತಿಯಲ್ಲಿ ಕೂಡ ಪ್ರಬುದ್ಧತೆ ಬರಬೇಕು. ಬದಲಾವಣೆಯ ಮೂಲಕ ಆ ಮನಸ್ಥಿತಿಯಲ್ಲಿ ಪ್ರಬುದ್ಧತೆಯನ್ನು ಬರ್ಬೇಕು ಅಂತಂದ್ರೆ ಪ್ರತಿದಿನನೂ ನಮ್ಮ ಮನಸ್ಥಿತಿಯಲ್ಲಿ ಒಂದಿಷ್ಟು ಉತ್ತಮ ಬದಲಾವಣೆಗಳು ನಾವು ಮಾಡ್ಕೊಳ್ಳೇಬೇಕು. ನಮ್ಮ ಕಾರ್ಯಗಳಲ್ಲಿ ಪ್ರತಿದಿನನೂ ಉತ್ತಮ ಕಾರ್ಯಗಳನ್ನ ಮಾಡೋದನ್ನ ನಾವು ರೂಢಿಸ್ಕೊಳ್ಬೇಕು. ಉತ್ತಮ ಯೋಚನೆಗಳನ್ನ ಮಾಡೋದನ್ನ ರೂಢಿಸ್ಕೊಳ್ಬೇಕು. ಉತ್ತಮ ಆಲೋಚನೆಗಳು ನಮ್ಮೊಳಗೆ ನಾವು ಮನ್ ಮಂಥಿಸುವುದನ್ನ ರೂಢಿಸ್ಕೊಳ್ಬೇಕು. ಆ ರೀತಿ ಪ್ರತಿದಿನನೂ ನಾವು ಚಿಕ್ಕ ಚಿಕ್ಕದಾಗಿ ಹೆಜ್ಜೆ ಇಡ್ತಾ ಹೋದ್ರೆ ಸಾಕು, ಸಾಕಷ್ಟು ದೊಡ್ಡ ಬದಲಾವಣೆಗಳು ನಮ್ಮ ಬದುಕಿನಲ್ಲಿ ಆಗ್ತಾವ ಮುಂದೊಂದು ದಿನ. ಯಾಕಂದ್ರ ಒಂದು ದೊಡ್ಡದಾದ ಯಾತ್ರೆ ಶುರುವಾಗದೆ ಒಂದು ಹೆಜ್ಜೆಯ ಮೂಲಕ, ಹೆಜ್ಜೆಗಳು ಕೂಡಿದಂತೆ ಯಾತ್ರೆ ದೊಡ್ಡದಾಗ್ತಾ ಹೋಗ್ತದ. ಹಂಗ ನಮ್ಮಲ್ಲಿ ಉತ್ತಮ ಬದಲಾವಣೆಗಳು ಒಂದ್ ಸಣ್ಣದಾಗೆ ಶುರು ಮಾಡದೆ ಅಂದ್ರೆ ಸಾಕು, ಅದರಲ್ಲಿ ಮುಂದೆ ಅದರ ಫಲಿತಾಂಶ ಬಹಳ ದೊಡ್ಡದಾಗ್ತದೆ. ಅದನ್ನ ನಾವು ಮಾಡ್ತಾ ಸಾಗ್ಬೇಕಾಗ್ಯದಿಲ್ಲ.
ಸಣ್ಣದಾಗೆ ನಾವು ಕೆಲಸವನ್ನ ಶುರು ಶುರು ಮಾಡಬೇಕು. ಚಿಕ್ಕದಾಗೆ ನಮ್ಮ ಆಲೋಚನೆಗಳು ಶುರು ಮಾಡಬೇಕು. ಒಳ್ಳೆಯ ಕೆಲಸಗಳು, ಒಳ್ಳೆಯ ಆಲೋಚನೆಗಳು ಆರಂಭಿಸ್ಬಿಡ್ಬೇಕು. ಅವಾಗ ಕೆಟ್ಟ ಕೆಲಸಗಳು, ಕೆಟ್ಟ ಆಲೋಚನೆಗಳು ನಮ್ಮನ್ನೇ ತಾನೇ ಕಡಿಮೆ ಆಕೋತ ಹೋಗ್ತಾವ. ಅದ್ರ ಬಗ್ಗೆ ನಾವು ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ. ಹೆಂಗೆ ಹೆಂಗೆ ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಕೆಲಸಗಳು ನಮ್ಮಲ್ಲಿ ಹೆಚ್ಚೆಚ್ಚು ಆಗ್ತಾ ಹೋಗ್ತಾವ, ಹಂಗೆ ಕೆಟ್ಟ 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 ಆಲೋಚನೆಗಳು, ಕೆಟ್ಟ ಕೆಟ್ಟ ವರ್ತನೆಗಳು ನಮ್ಮಿಂದ ದೂರ ಆಗ್ತಾವ. ವರ್ತನೆಯಲ್ಲಿನ ಕೆಟ್ಟ ಕಣ್ ಕೆಟ್ಟ ವರ್ತನೆಗಳನ್ನ ನಾವು ಕಡಿಮೆ ಮಾಡ್ಕೋಬೇಕಂದ್ರೆ ಒಳ್ಳೆಯ ವರ್ತನೆಗಳನ್ನ ನಾವು ರೂಢಿಸ್ಕೊಳ್ಬೇಕು. ದಿನಕ್ಕೆ ಒಂದು ಒಳ್ಳೆಯ ವರ್ತನೆ ರೂಢಿಸ್ಕೊಳ್ಳೋಣ. ಅದರಿಂದ ಅಗಾಧವಾದ ಒಂದು ಪರಿಣಾಮವನ್ನ ನಾವು ಭವಿಷ್ಯದ ದಿನಗಳಲ್ಲಿ ಕಾಣಲಿಕ್ಕೆ ಸಾಧ್ಯ. ಯಾವುದೇ ಸಾಧಕರು ಕೂಡ ಬೆಳಗಾಗೋದ್ರೊಳಗಾಗಿ ಸಾಧಕರಾಗಿಲ್ಲ. ಅನೇಕ ವರ್ಷಗಳ ಕಠಿಣ ಪರಿಶ್ರಮ ಅವರ ಸಾಧನೆಯ ಹಿಂದ ಆದ. ಹಂಗ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಬದಲಾವಣೆಗಳನ್ನ ಪ್ರತಿದಿನನೂ ನಾವು ಒಂದೊಂದು ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡ್ಕೊಳ್ತಾ ನಾವು ಅಭಿವೃದ್ಧಿಯ ಕಡೆಗೆ ಸಾಗಬೇಕು ಹೊರತು ಅವನತಿ ಕಡೆಗೆ ಅಲ್ಲ. ಕೆಲವೊಬ್ಬರು ಅದಾರ, ಹೆಂಗಾರ ಬದಲಾವಣೆ ಮಾಡ್ಕೋಬೇಕು, ದಿನಾಲೂ ಒಂದು ಬದಲಾವಣೆ ಮಾಡ್ಕೋಬೇಕು. ಅಂದ್ರೆ ಅವನತಿ ಕಡೆಗೆ ಸಾಗುವಂತ ಕೆಟ್ಟ ಕೆಲಸಗಳಲ್ಲಿ ಹೆಚ್ಚೆಚ್ಚು ಅವರು ಆಸಕ್ತಿ ವಹಿಸ್ಕೊಳ್ತ ಹೋಗ್ತಾರ. ಕೆಟ್ಟ ವರ್ತನೆಗಳಲ್ಲಿ ಅವರ ಆಸಕ್ತಿ ಹೆಚ್ಚಿಗೆ ಆಗ್ತದೆ, ಕೆಟ್ಟ ವಿಚಾರಗಳಲ್ಲಿ ಅವರ ಆಸಕ್ತಿ ಹೆಚ್ಚಿಗೆ ಆಗ್ತದೆ. ಹಂಗ್ ಮಾಡೋದ್ರಿಂದ ಅವನತಿ ಆಗ್ತದೆ ಹೊರತು ಅಭಿವೃದ್ಧಿ ಆಗೋದಿಲ್ಲ. ನಾವು ಅಭಿವೃದ್ಧಿಯತ್ತ ಸಾಗ್ಬೇಕಂತಂದ್ರೆ ನಮ್ಮ ಉತ್ತಮ ಯೋಚನೆಗಳು, ನಮ್ಮ ಉತ್ತಮ ಕಾರ್ಯಗಳು ನಮ್ಮವಾಗ್ಬೇಕು, ಉತ್ತಮ ಮಾತುಗಳು ನಮ್ಮವಾಗ್ಬೇಕು, ಉತ್ತಮ ವಿಚಾರಗಳು ನಮ್ಮವಾಗ್ಬೇಕು. ಉತ್ತಮತೆ ಒಟ್ಟಿನಲ್ಲಿ ದಿನಕ್ಕೊಂದು ಉತ್ತಮತೆ ನಮ್ಮದು ಅನಿಸ್ಕೊಳ್ತಾ ನಾವು ಸಾಗ್ಬೇಕಾಗ್ಯದ. ಧನ್ಯವಾದಗಳು.